ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ರಮಾ ವೆಲ್ಕಮ್ ಬ್ಯಾಕ್ ಟು ಟಾಕ್ಸ್ ವಿತ್ ರಮಾ ಚಾನಲ್ ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಿಗ್ಗೆ ಟಿಫಿನ್ ಗೆ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ ನೋಡೋಣ ಬನ್ನಿ ಟಿಫಿನ್ ಗೆ ಮಾಡ್ತಿದ್ದೀನಿ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಕರಿಬೇವು ಎಲ್ಲ ಕಟ್ ಮಾಡಿ ದೋಸೆ ಹಿಟ್ಟಿನಾಗ ಹಾಕಿ ಸೋಡಾ ಪುಡಿ ಉಪ್ಪು ಹಾಕಿ ಕಲಸಿಟ್ಟಿದ್ದೀನಿ ಈಗ ಉತ್ತಪ್ಪ ಹಾಕೋಣ ಅಂಚು ಕಾದಿದೆ ಈಗ ಉಳ್ಳಾಗಡ್ಡಿನ ಈ ಥರ ತಿಕ್ಕಿ ಉತ್ತಪ್ಪ ಹಾಕ್ಕೋಬೇಕು ಇಲ್ಲಾಂದರೆ ದೋಸೆ ಅಂಟ್ಕಂಬುರ್ತೈತಿ ಅಂತ ನಾನು ಈ ಥರ ಮಾಡ್ತಿದ್ದೀನಿ ಈಗ ಉತ್ತಪ್ಪ ಹಾಕೋಣ ಥರ ಮಾಡಬೇಕು ಈ ಥರ ಸ್ಪ್ರೆಡ್ ಮಾಡಬೇಕು ಉಳ್ಳಾಗಡ್ಡಿ ಇದ್ದಾವಲ್ಲ ನಾನು ತುಂಬ ಹಿಂಗೆ ಆಗಲ್ಲ ಆಗಲ್ಲ ಅದಕ್ಕೆ ನಾನು ಈ ಥರ ಸ್ಪ್ರೆಡ್ ಮಾಡ್ತೀನಿ ಈಗ ಐ ಫ್ಲೇಮಲ್ಲಿ ಊತಪ್ಪನ್ನ ಬೆನೆಸ್ಕೊಂಡ್ಬಿಡೋಣ ಒಂದು ಸ್ವಲ್ಪ ಬೆಂದ ಮೇಲೆ ಎಣ್ಣೆ ಹಾಕ್ಕೋಬೇಕು ಈಗ ಉತ್ತಪ್ಪ ಬೆಂದು ಈಗ ಇದನ್ನು ಟರ್ನ್ ಮಾಡ್ಕೊಂಬಿಡೋಣ ಈಗ ಟರ್ನ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಬೆನ್ಸ್ಕೋಬೇಕು ಇಲ್ಲಾಂದರೆ ಉಳ್ಳಾಗಡ್ಡಿ ಹಸಿ ಹಸಿವು ಇರ್ತವೆ ಅದಕ್ಕೆ ಚೆನ್ನಾಗಿ ಬೆನೆಸ್ಕೋಬೇಕು ಬೆಂದು ಬಿಟ್ಟಿದೆಲ್ಲ ಈಗ ಟರ್ನ್ ಮಾಡಿದ್ದೀನಿ ನೋಡಿ ಚೆನ್ನಾಗಿ ಉತ್ತಪ್ಪ ಬೆಂದ್ಬಿಟ್ಟಿದೆ ಈಗ ಇದನ್ನು ಪ್ಲೇಟಿಗೆ ತಕ್ಕೊಂಬಿಡೋಣ ಈಗ ಉತ್ತಪ್ಪ ರೆಡಿಯಾಗಿದೆ ಚಟ್ನಿ ಜೊತೆಗೆ ಟೇಸ್ಟ್ ಮಾಡೋಣ ಇನ್ನೂ ಒಂದೆರಡು ಉತ್ತಪ್ಪ ಹಾಕ್ಕೊತೀನಿ ಆಮೇಲೆ ಟೇಸ್ಟ್ ಮಾಡೋಣ ಚಟ್ನಿ ಜೊತೆಗೆ ಉತ್ತಪ್ಪ ರೆಡಿಯಾಗಿದೆ ಅಲ್ಲ ಈಗ ಟೇಸ್ಟ್ ಮಾಡೋಣ ಚಟ್ನಿಯೊಂದಿಗೆ ಟೇಸ್ಟ್ ಮಾಡೋಣ ಸೂಪರ್ ಟೇಸ್ಟ್ ಆಗಿರ್ತತಿ ಚಟ್ನಿ ಊತಪ್ಪ ಆಗಿದೆ ಬಾಯ್ ಫ್ರೆಂಡ್ಸ್ ಟೇಸ್ಟ್ ಅಂತೂ ಆಗಿದೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್